ಭರತ ಶತ್ರುಘ್ನರಲ್ಲವೇ? ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಏಳೇಳು 14 ವರ್ಷ ವನವಾಸಕ್ಕಾಗಿ ನಾಡನ್ನು ಬಿಟ್ಟು ಕಾಡಿಗೆ ಬಂದಿದ್ದೇವೆ ಸಾರಥಿ.
ಏನ್ ಮಹಾಪ್ರಭು? ಏನ್ ಮಹಾಪ್ರಭು?
ಇತ್ತ ಕಡೆ ನಾನು ಹೋಗುತ್ತಿರುವಾಗ, ಸೀತೆಗೆ ಫಲಗಳನ್ನು ತೆಗೆದುಕೊಂಡು ಬರಲು ಹೋಗುತ್ತಿರುವಾಗ ಆಕಾಶದಿಂದ ಯಾವುದೋ ಒಂದು ಖಡ್ಗ ಬರುತ್ತಿತ್ತು.
ಚಂದ್ರಾಯುಧ ಬಂತು.
ಚಂದ್ರಾಯುಧ ಖಡ್ಗ. ಅದು ನನ್ನ ಕೈಯಲ್ಲಿ ಬಂದು ಕರ್ರನೆ ಕಪ್ಪಾಯಿತು.
ಹೌದು ಸ್ವಾಮಿ.
ಇದೇನು ಬಂದು ನನ್ನ ಕೈಯಲ್ಲಿ ಕರ್ರನೆ ಕಪ್ಪಾಯಿತೆಂದು ಪಕ್ಕದಲ್ಲಿದ್ದ ಬಿದಿರು ಕೊಳೆಗಳನ್ನು ಅಪ್ಪಳಿಸಿದೆ. ಅಲ್ಲಿ ಮಾನವನು ದಾನವನು ಯಾರೋ ರಾಮರಾಮ ಎಂದು ಪ್ರಾಣ ಬಿಟ್ಟನು. ಅದು ಯಾರೆಂದು ತಿಳಿಯವಾಲ್ದು ಸಾರಥಿ.
ಸ್ವಾಮಿ, ಒಳ್ಳೆಯ ಕಾರ್ಯಕ್ರಮ ಮಾಡಿದ ಮಹಾಪ್ರಭು. ಈ ವಾತನ ರಾಮಚಂದ್ರ.
ಪ್ರಭು, ಆ ಮಾಯ ಶೂರ್ಪನಖಿ ಮಗ ಜಂಬೂಕುಮಾರನು ತಪವನ್ನು ಗೈದಿದ್ದಾನೆ. ಈ ಕೃತ್ಯವನ್ನು ಅದು ಬಹಳ ಸುಂದರವಾಗಿದೆ ಇದು. ಅದಕ್ಕಾಗಿ ಮಾಯ ಶೂರ್ಪನಖಿ ನಿನಗೆ ಸಂಹಾರ ಮಾಡಕ್ಕೆ ಬರ್ತಾ ಇದ್ದಾಳೆ.
ಅಮ್ಮನ ಸಂಹಾರ ಮಾಡಕ್ ಬರ್ತಿರುವಳೆ. ಸರಿ, ಹಾಗಾದ್ರೆ ನಾನು ಹೋಗೋಣ.
ಲಾಸ್ಟು.
ಪರಲಂಕ ಪರಲಂಕ ಪಾತಾಳಲಂಕಿನ ಮೆರೆವ ಐರಾವಣ, ಮೈರಾವಣ, ತಾಟಕಿ, ಕುಂಭಕರ್ಣ, 10 ತಲೆಗಳ 20 ಭುಜಗಳ ಮೇಲ್ತಿರುವ ದಶಕಂಠ ರಾವಣ. ರಾವಣಾಸುರ ತಂಗಿಯಾದ ಮಾಯಾ ಶೂರ್ಪನಖಿ ಎಂದು ಕರೆಯುವರು ನನ್ನ.
ಮಾಯ ಶೂರ್ಪನಖ ಅಂದವಾದ ಮೇಲೆ ಬಿದ್ದು ಈ ಸಭಾಮಂದಿರಕ್ಕೆ ಬಂದ ತಾತ್ಪರ್ಯವೇನು?
ಈ ಸಂಬಂಧ ಕಾರಣವೇ ನನ್ನ ಮಗ ಜಂಬುಕುಮಾರ ಈ ಕಾಡಿನಲ್ಲಿ ತಪವನ್ನು ಮಾಡ್ತಾನೆ. ಅವನಿಗೆ ಹಾಲು ಕೊಟ್ಟು ಬರ್ತೇನೆ ಈಗಿಂದ ಹೋಗಿ ನಾನು.
ನಿನ್ನ ಮಗನಿಗೆ?
ಹೌದು.
ನಿನ್ನ ಮಗನನ್ನು ಯಾರೋ ನಾರು ಮಡಿಗಳು ಹಣೆ ಮೇಲೆ ಗುತ್ತಲವನ್ನು ಕಟ್ಟಿಕೊಂಡು ಯಾರೋ ಬಂದು ಸಂಹಾರ ಮಾಡಿ ಹೋಗಿದ್ದಾರಲ್ಲ.
ಯಾರೋ ಬಂದು ಸಂಹಾರ ಮಾಡಿದ್ರೆ? ಅಯ್ಯೋ, ನನ್ನ ಮಗನ ಸಂಹಾರ ಮಾಡಿದ್ರೆ? ನನ್ನ ಮಗ ಎಲ್ಲಿರುವನು? ಅವರು ಯಾರು ಸಂಹಾರ ಮಾಡಿದ್ರು?
ಹಾಗೂ ಆ ಅಶೋಕವನದಿಂದ ಬರ್ತಾ ಇದ್ದ ರಾಮ ಲಕ್ಷ್ಮಣರು.
ಅಯ್ಯೋ, ರಾಮ ಲಕ್ಷ್ಮಣರು, ಅವರನ್ನು ಈಗಿಂದ ಭೇಟಿ ಮಾಡಿ ಬರ್ತೇನೆ ಈಗಿಂದ ಹೋಗಿ. ಸಾರಥಿ, ಯಾರಿವರು?
ನಾವೇ ಲಕ್ಷ್ಮಣರಾಜ.
ಲಕ್ಷ್ಮಣರಾಜ.
ಲಕ್ಷ್ಮಣರಾಜರು. ಹಾಗಾದ್ರೆ ನನ್ನ ಮಗ ಜಂಬುಕುಮಾರ ಸಂಹಾರ ಮಾಡಿದ ಇವರೇ?
ನಿಮ್ಮ ಮಗನನ್ನು ಸಂಹಾರ ಮಾಡಿದ್ದು ನಾವೇ ಲಕ್ಷ್ಮಣರಾಜ.
ನನ್ನ ಮಗನನ್ನು ಸಂಹಾರ ಮಾಡಲು ಕಾರಣವೇನು?
ನಾನು ಸೀತೆಗೆ ತರಗಳನ್ನು ಬರಲು ತೆಗೆದುಕೊಂಡು ಬರುತ್ತಿರುವಾಗ ಆಕಾಶದಿಂದ ಒಂದು ಚಂದ್ರಾಯುಧ ಖಡ್ಗ ಬರುತ್ತಿತ್ತು. ಇದೇನೆಂದು ನನ್ನ ಕೈಯಲ್ಲಿ ಒಂದು ಕರ್ರನೆ ಕಪ್ಪಾದಾಗ ಪಕ್ಕದಲ್ಲಿದ್ದ ಬಿದಿರು ಕೊಳೆ ಅರ್ಪಿಸಿದೆ. ಅಲ್ಲಿ ಮಾನವನು ದಾನವನು ನಾನು ತಿಳಿದುಕೊಂಡೆ. ಅದು ನಿನ್ನ ಮಗನಿಗೆ ನನಗೆ ತಿಳಿದಿಲ್ಲ ತಾಯಿ.
ಎಲಬೆರವ ಮೂರ್ಖನೇ, ನನ್ನ ಮಗನನ್ನು ಸಂಹಾರ ಮಾಡಿ ನನಗೆ ಉಪದೇಶ ಮಾತಾಡುವೆಯಾ? ನಿನ್ನ ಮೇಲೆ.
ಸುಮ್ಮನೆ ಬಿಡಲಾರೆ. ನನ್ನ ಮಗನ ಕೊಂದ ಸೇಡಿಗಾಗಿ ನಿನ್ನನ್ನು ಸಂಹಾರ ಮಾಡ್ತೇನೆ ಈಗಲೇ.
ಬೇಡ ಎಣ್ಣೆ, ಬೇಡ. ಸತ್ತ ಹೆಣಗಳ ಜೊತೆ ಸೊಕ್ಕಿಗೇರಿ ಮಾತನಾಡಬೇಡ. ಈ ಲಕ್ಷ್ಮಣನ ಜೊತೆ ಯುದ್ಧವನ್ನು ಮಾಡಲು ಬರಬೇಡ. ಸುಮ್ಮನೆ ನನ್ನ ಅಣ್ಣನಾದ ರಾವಣಾಸುರ ಬಳಿ ಹೋಗು.
ಕೆಲವೆಲವ ಮೂರ್ಖರೇ, ಮೂರು ನಾಮದವನೇ, ಮೂರು ಗೇಣಿನವನೇ, ಗಿಡಕಿ ಚೊಟ್ಟದವನೇ, ನನ್ನ ಮಗನ ಕೊಂದ ಸೇಡಿಗಾಗಿ ನಿನ್ನ ರುಂಡವನ್ನು ಈಗಿನ ಸಂಹಾರ ಮಾಡಿಬಿಡ್ತೇನೆ, ನಿಲ್ಲು.
ಬೇಡ ಎಣ್ಣೆ, ಸೆಣಸಾಡಲು ಬರಬೇಡ. ನನ್ನ ಬಿಲ್ಲಿನ ಒಂದೇ ಹೊಡೆದಿದ್ದ ನಿನ್ನ ಪ್ರಾಣವೇ ಹಾರಿ ಹೋಗುವುದು.
ಲಕ್ಷ್ಮಣ, ಕಾಡಿನಲ್ಲಿ ಗೆಡ್ಡೆ ಗೆಣಸಿಗೆಲ್ಲ ತಿನ್ನಲಾರದೆ, ಹಾಸು ಬಂದ ಮೇಲೆ ನೀರು ಕುಡಿಯಲಾರದೆ ನನ್ನ ಮೇಲೆ ಯುದ್ಧಕ್ಕೆ ಬರಬೇಡ. ತಪ್ಪಾಯ್ತು, ನಿನ್ನ ಬಿಲ್ಲು ಬಾಣ ನನ್ನ ಪಾದಕ್ಕೆ ಅರ್ಪಿಸಿ ನಿನಗೆ ಧರ್ಮಸರ ಪಟ್ಟು ಕೊಡ್ತೀನಿ ಈಗಿಂದ.
ಕೆಲವೇ ಮಾಯಾಂಗಿ, ಕರೆಮುಖದವಳೇ, ದೊಣ್ಣೆ ಮುಗಿದವಳೇ, ಇಷ್ಟೊಂದು ಸೊಕ್ಕಿಯೇರಿ ಮಾತನಾಡುತ್ತಿರುವೆ ನೀನು. ಇಷ್ಟೊಂದು ನಿನ್ನ ಮೇಲೆ ಉಳಿಗಾಲವಿಲ್ಲ. ನಿನ್ನ ಕಿವಿ ಮೂಗನ್ನು ಕೊಯ್ದು ನಿನ್ನ ಅಣ್ಣನಾದ ರಾವಣಾಸುರ ಬಳಿ ಲಂಕಾಪುರ ಪಟ್ಟಣ ಕಳಿಸ್ಬಿಡ್ತೇನೆ. ನಿಲ್ಲು ಯುದ್ಧಕ್ಕೆ.
ಕೆಲವೆಲ್ಲ ಮೂರ್ಖ, ನಿಲ್ಲು ಈಗಿನ.
ನಿಲ್ಲು ಯುದ್ಧಕ್ಕೆ.
ಒಂದು ಸನ್ನಿವೇಶ ನಮ್ಮ ಮಧ್ಯೆ ಈಗ ಆಂಜನೇಯ.